ಇನ್ನೊಂದು ನನಗೆ ಭಾಳ ಆಶ್ಚರ್ಯದ ಸುದ್ದಿ ಹೇಳಿದ್ರು ಯಾರು, ಇವ್ರು ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಮೋದಿಯವರು ಇವ್ರು ನಮಸ್ಕಾರ ಮಾಡಿದ್ರು ನಮಸ್ಕಾರ ತಗೊಳ್ಳಿಲ್ಲ ಅನ್ನೋದು ವಿಡಿಯೋ ಕ್ಲಿಪ್ಪಿಂಗ್ ನೋಡಿದೆ ನಾನು. ಅವ್ರಿಗೆ ಅಟ್ಲೀಸ್ಟ್ ಒಂದು ಕೈಯರೆ ಮುಗಿಬೇಕಲ್ಲ, ಇವ್ರು ಮೂರು ಸರ್ತಿ ಕೈ ಮುಗಿದ್ರು ಅವ್ರ ಕೈ ಮುಗಿಲಿಲ್ಲ. ಇಂಥ ಸ್ಥಿತಿಗೆ ಅವ್ರ ಪರಿಸ್ಥಿತಿ ಬಂದಿದೆ, ಬಿಟ್ಬಿಡ್ರು ಹೋಲೆ ಅದು.
ಬಹಿರಂಗ ಭಾಷಣದಾಗ ಈ ಶಬ್ದ ಬಳಸಿದ್ರು.
ನೀವು ಅದನ್ನು ನೀವು ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾತನಾಡ್ತಕ್ಕಂಥ ಮಾತದು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಕೇಳಿದೆ.
ಅವರಿಗೆ ಮೊದಲು ಅವ್ರು ಯಾರಿಗೆ ಹುಟ್ಟಿದಾರೆ ಅವ್ರು ವಿಚಾರ ಮಾಡಂತೇಳಿ ಬೇಡ. ಇನ್ನೊಂದು ನನಗೆ ಭಾಳ ಆಶ್ಚರ್ಯದ ಸುದ್ದಿ ಹೇಳಿದ್ರು ಯಾರು, ಇವ್ರು ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಮೋದಿಯವರು ಇವ್ರು ನಮಸ್ಕಾರ ಮಾಡಿದ್ರು ನಮಸ್ಕಾರ ತಗೊಳ್ಳಿಲ್ಲ ಅನ್ನೋದು ವಿಡಿಯೋ ಕ್ಲಿಪ್ಪಿಂಗ್ ನೋಡಿದೆ ನಾನು. ಅವ್ರಿಗೆ ಅಟ್ಲೀಸ್ಟ್ ಒಂದು ಕೈಯರೆ ಮುಗಿಬೇಕಲ್ಲ, ಇವ್ರು ಮೂರು ಸರ್ತಿ ಕೈ ಮುಗಿದ್ರು ಅವ್ರ ಕೈ ಮುಗಿಲಿಲ್ಲ. ಇಂಥ ಸ್ಥಿತಿಗೆ ಅವ್ರ ಪರಿಸ್ಥಿತಿ ಬಂದಿದೆ, ಬಿಟ್ಬಿಡ್ರು ಹೋಲೆ ಅದು.
ಬಹಿರಂಗ ಭಾಷಣದಾಗ ಈ ಶಬ್ದ ಬಳಸಿದ್ರು.
ನೀವು ಅದನ್ನು ನೀವು ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾತನಾಡ್ತಕ್ಕಂಥ ಮಾತದು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಕೇಳಿದೆ.
ಅವರಿಗೆ ಮೊದಲು ಅವ್ರು ಯಾರಿಗೆ ಹುಟ್ಟಿದಾರೆ ಅವ್ರು ವಿಚಾರ ಮಾಡಂತೇಳಿ ಬೇಡ.